ನೀವು ಎಷ್ಟೇ ಪ್ರಯತ್ನಿಸಿದರೂ ಮುಂದೆ ಹೋಗಲು ಹಿಂಜರಿಕೆ ಬರುತ್ತಾ ಇದೆಯಾ? ಆತ್ಮವಿಶ್ವಾಸ ಬರುತ್ತೇ ಇಲ್ಲವಾ? ನೀವೆಲ್ಲರೂ ಒಂದೇ ತಪ್ಪು ಮಾಡುತ್ತಿದ್ದೀರಿ. ಪಾಸಿಟಿವ್ ಅಫರ್ಮೇಷನ್ ಮಾಡಿ, ಸಕ್ಸೆಸ್ ವಿಡಿಯೋ ನೋಡಿ, ಪ್ರೇರಣೆ ಪುಸ್ತಕ ಓದಿ. ಬಾಯಿಗೆ ಬಂದ ಸಲಹೆಗಳನ್ನು ಕೇಳಿ ಬೇಸರಾಗಿದ್ದೇನೆ. ಇದೆಲ್ಲ ಬುಲ್ಶಿಟ್. ಯಾರು ಇದನ್ನ ಹೇಳಿದರೂ ಅವರು ನಿಮ್ಮನ್ನ ಮೂರ್ಖರನ್ನಾಗಿ ಮಾಡುತ್ತಿದ್ದಾರೆ. ನಿಜವಾದ ಆತ್ಮವಿಶ್ವಾಸ ಅಂತ ಏನು? ಅದು ನಿಮ್ಮ ಮೈಂಡ್ನಲ್ಲಿ ಅಲ್ಲ, ನಿಮ್ಮ ಹ್ಯಾಬಿಟ್ಗಳಲ್ಲಿ ಇದೆ. ಮೊದಲನೆಯದು, ನಿಮ್ಮ ಹೆದರಿಕೆಯನ್ನ ಗುರುತಿಸಿ. ಅದರ ಜೊತೆ ಮಾತನಾಡಿ. ಮರೆಮಾಚಬೇಡಿ. ಅದನ್ನೇ ನಿಮ್ಮ ಫ್ಯೂಲ್ ಮಾಡಿ. ಎರಡನೆಯದು, ಒಂದು ಸಣ್ಣ ಪ್ರಾಮಿಸ್ ನಿಮಗೇ ಕೊಡಿ. ಪ್ರತಿದಿನ ಕೀಪ್ ಮಾಡಿ. ಎಷ್ಟೇ ಚಿಕ್ಕದಾದರೂ ಪರವಾಗಿಲ್ಲ. ಮೂರನೆಯದು, ಯಾರಿಂದ ಸಲಹೆ ಕೇಳುತ್ತಿದ್ದೀರೋ ಅವರು ಅಕ್ಚುಯಲ್ ಆಗಿ ಸಕ್ಸೆಸ್ಫುಲ್ ಆಗಿದ್ದಾರಾ ಅಂತ ಚೆಕ್ ಮಾಡಿ. ವರ್ನಾ ಮೌನ ಇರಿ. ನಾಲ್ಕನೆಯದು, ನಿಮ್ಮ ಪಾಸ್ಟ್ ವಿನ್ಸ್ ಅನ್ನ ಬರೆಯಿರಿ. ಎಷ್ಟೇ ಸಣ್ಣದಾದರೂ. ಪ್ರತಿದಿನ ರೀಡ್ ಮಾಡಿ. ನಿಮ್ಮ ಮೆಮೊರಿಯನ್ನ ರೀಪ್ರೊಗ್ರಾಮ್ ಮಾಡಿ. ನಿಮ್ಮ ಮೆದುಳಿಗೆ ಒಂದೇ ಭಾಷೆ ಗೊತ್ತು, ಎವಿಡೆನ್ಸ್. ನೀವು ಮಾಡಿದ ಸಣ್ಣ ಪ್ರಾಮಿಸ್ ಕೀಪ್ ಮಾಡಿದಾಗ, ಹೆದರಿಕೆಯನ್ನ ಫೇಸ್ ಮಾಡಿದಾಗ, ನಿಮ್ಮ ಪಾಸ್ಟ್ ಸಕ್ಸೆಸ್ ಅನ್ನ ರಿಮೆಂಬರ್ ಮಾಡಿದಾಗ ಅದಕ್ಕೆ ಪ್ರೂಫ್ ಸಿಕ್ಕಿದೆ ಅಂತ ಅರ್ಥ. ಆಗ ಅದು ನಿಮಗೆ ಹೆಚ್ಚು ಆತ್ಮವಿಶ್ವಾಸ ಕೊಡಲು ಶುರು ಮಾಡುತ್ತದೆ. ನಿಮ್ಮ ಒಳಗೆ ಈಗಾಗಲೇ ಎಲ್ಲಾ ಪವರ್ ಇದೆ. ಅದನ್ನು ಬಳಸುವ ಜವಾಬ್ದಾರಿ ನಿಮ್ಮದು ಮಾತ್ರ. ಈಗಲೇ ಶುರು ಮಾಡಿ. ನಾಳೆ ಅಂತ ಹೇಳಬೇಡಿ. ಇವತ್ತೇ ಒಂದು ಸಣ್ಣ ಸ್ಟೆಪ್ ತಗೊಳ್ಳಿ.